ನನ್ನ ಹೆಸರು ಭಾಗ್ಯ ಅಂತ.
ಏನ್ ಮಾಡ್ಕೊಂಡಿದ್ದೀರಾ ಆಂಟಿ?
ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ.
ಕನ್ನಡ ಸಿನಿಮಾಗಳನ್ನೆಲ್ಲ ನೋಡ್ತೀರಾ?
ಹಾಂ, ನೋಡಿ,
ಯಾರಿಷ್ಟ ನಿಮ್ಗೆ?
ನಮ್ಗೆ ಎಲ್ಲರೂ ಹೀರೋ ಯಾರು ಇಷ್ಟ, ಎಲ್ಲರೂ ಇಷ್ಟ.
ಎಲ್ಲ ಫಿಲಮ್ಸು ನೋಡ್ಕೊಂಡು ಬಂದಿದ್ದೀರಾ?
ಹಾಂ, ಎಲ್ಲ ಫಿಲಮು ನೋಡ್ತೀವಿ.
ಹಳೆ ಕಾಲದ ಫಿಲಮ್ ಇಷ್ಟನಾ ಇಲ್ಲ ಇವಾಗ ರೀಸೆಂಟಾಗಿ ಬರ್ತಿರೋದು ಇಷ್ಟನಾ?
ರೀಸೆಂಟ್ ಬರೋದು ಇಷ್ಟ, ಹಳೆ ಕಾಲದ್ದು ಇಷ್ಟ.
ಇವಾಗಿನಲ್ಲಿ ಯಾರಿಷ್ಟ ಆಂಟಿ ಹೀರೋ ನಿಮ್ಗೆ?
ಇವಾಗಿನಲ್ಲಿ ಸುದೀಪ್.
ಸುದೀಪ್ ಎಲ್ಲ ಫಿಲಮ್ ನೋಡ್ತೀರಾ?
ಹಾಂ, ಎಲ್ಲ ನೋಡಿ.
ಇವಾಗ
ದರ್ಶನ್ ಇಷ್ಟ, ಆದರೆ ಈ ಕಾರಣಕ್ಕೆ ಸ್ವಲ್ಪ ಈ ಕೊಲೆ ಈ ಎಲ್ಲ ಒಂದು ಸ್ವಲ್ಪ ಬೇಜಾರು ಅಷ್ಟೆ.
ಯಾವ ಕಾರಣಕ್ಕೆ ಹಂಗಾರೆ ಅವರೇ ಮಾಡಿರೋದು ಅಂತ ಹೇಳ್ತಿದ್ದೀರಾ ನೀವು?
ಅವರೇ ಪಕ್ಕ ಇವಾಗ ಟಿವಿಲೆಲ್ಲ ತೋರ್ಸೋದಲ್ಲ ಅದೇ ತಾನೇ, ನಾವು ಅದನ್ನೇ ತಾನೇ ನಂಬಬೇಕು.
ದರ್ಶನ್ ಸರ್ ಮಾಡಿದ ತಪ್ಪು ಅಂತ ಹೇಳ್ತಿದ್ದೀರಾ?
ತಪ್ಪು ಅವ್ನು ಮಾಡಿದ್ದು ತಪ್ಪು, ಇವ್ರು ಮಾಡಿದ್ದು ತಪ್ಪು. ಅವ್ನು ಮೆಸೇಜ್ ಮಾಡಬಾರ್ದಾಯ್ತು.
ಹಾಂ,
ಇವರು ಬುದ್ಧಿ ಹೇಳಿ ಕಳಿಸ್ಬಿಟ್ಟಿದ್ರೆ ಅವ್ನ ಬದುಕು ಅವ್ನು ನೋಡ್ಕೊತಾ ಇದ್ದ. ಇನ್ನೊಂದ್ಸಲ ಅಕಸ್ಮಾತ್ ಏನಾರ ಮಾಡಿದ್ರು ಅದು ಮಾಡ್ಬೋದಾಯ್ತು. ಯಾರು ಹೆಣ್ಮಕ್ಳು ಮಾಡಿದ್ರು ಅವರ ಪವಿತ್ರ ಗೌಡ್ಗೂ ಮೆಸೇಜ್ ಮಾಡಿದ್ದಾರೆ, ಅದೆಲ್ಲ ತಪ್ಪು ತಾನೆ. ನಮ್ಮ ಹೆಣ್ಮಕ್ಳಾಗಿದ್ರೆ ನಾವು ಬಿಟ್ಬಿಡ್ತಾ ಇದ್ವಿ ಅವನ್ನ, ಇದೇ ಕೆಲಸ ಮಾಡ್ತಾ ಇದ್ವಿ, ಅದೇ ಇಷ್ಟು ಮಟ್ಟಿಗೆ ಹೋಗ್ತಾ ಇರಲಿಲ್ಲ.
ಇಲ್ಲ ಬಿಡ್ತಿರಲ್ಲ. ಅವ್ರು ಪೊಲೀಸ್ ಅವ್ರಿಗೆ ಹೇಳಿ ಏನೋ ಮಾಡಿಸ್ಬೋದಿತ್ತು, ಅಷ್ಟು ದೊಡ್ಡ ನಾಯಕ ಆಗಿ ಹಿಂಗ್ ಮಾಡಿದೆಲ್ಲ ಸರಿ ಅಂತೀರಾ?
ಎಲ್ಲ ಎಡವೆ ಎಲ್ಲ ಸಾಕ್ಷಿನೂ ಸಿಕ್ತಿದೆಯಲ್ಲ, ಅವ್ರು ಹೆಂಗೆ ಬಿಡೋಕೆ ಸಾಧ್ಯ?
ಮೊನ್ನೆ ಎಲ್ಲ ಚಾರ್ಜ್ ಶೀಟ್ ಎಲ್ಲ ಫೈಲ್ ಆಗೈತೆ, ಬೇಲ್ ಸಿಗೋದು ಎಲ್ಲ ಸ್ವಲ್ಪ ಕಡಿಮೆ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಾ ಆಂಟಿ?
ಸ್ವಲ್ಪ ಕಷ್ಟನೇ, ಕಷ್ಟ ಕಷ್ಟ ಕಷ್ಟನೇ. ಬೇಲ್ ಸಿಗೋದು ತುಂಬ ಕಷ್ಟನೇ, ಏನು ಮಾಡೋಕ್ಕಾಗತ್ತೆ? ಅವ್ನು ಬಂದು ಅವನ ಜೈಲಿನ ಹೊರ್ಗಡೆ ಬೇಲ್ ಕೊಟ್ಟು ಬಂದ್ರೂ ಅವ್ನು ಒಳ್ಳೆ ಪಿಕ್ಚರ್ ಮಾಡಿ ಇವಾಗಾದ್ರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಯಾರ ಇದ್ರ ಹತ್ರನೂ ಯಾರ ಸಹವಾಸನೂ ಮಾಡ್ದೇನೆ ಮಾಡಿದ್ರೆ ಒಳ್ಳೇದು.
ಮತ್ತೆ ನಿನ್ನೆ ಎಲ್ಲ ಟಿವಿಯಲ್ಲಿ ನೋಡ್ಬೇಕಂದ್ರೆ ಫುಲ್ ವೈರಲ್, ದರ್ಶನ್ ಸರ್ ಬೆರಳೆಲ್ಲ ತೋರ್ಸ್ಕೊಂಡು ಹೋದ್ರು, ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ.
ಒಂಚೂರು ಸಿಕ್ಕರೆ ಟಿವಿಲಿ ಬಿಡ್ತಾರಾ?
ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಏನು ಮಾಡೋದು? ಬೆಳ್ ತೋರ್ಸ್ಕೊಂಡು ಹೋದ ಅಂತ ಅಂದ್ಬಿಟ್ಟು ಅದನ್ನೇ ಒಂದು ನೆಪ ಅಂತ ಅವನಿಗೆ ಶಿಕ್ಷೆ ಕೊಟ್ಟರೆ ಏನು ಮಾಡೋದು?
ಆಮೇಲೆ ಅವ್ರಿಗೆ ಹೆಂಡತಿ ಇದ್ರೂ ಪವಿತ್ರ ಗೌಡ ಜೊತೆ ಮೆಸೇಜ್ ಎಲ್ಲ ಮಾಡಿರೋದೆಲ್ಲ ಅದು ನಿಜನೋ ಸುಳ್ಳ ಗೊತ್ತಿಲ್ಲ, ವೈರಲ್ ಆಯ್ತೈತೆ ಫುಲ್ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು.
ಅದು ಮೆಸೇಜ್ ಮಾಡ್ದೇನೆ ಮತ್ತೆ ಬಂದ್ಬಿಡಲ್ಲ, ಮೆಸೇಜ್ ಮಾಡಿರೋದಕ್ಕೆ ತಾನೇ ಬರುತ್ತೆ.
ಅವ್ರು ಮಾಡಿದ್ ಸರಿನಾ ಪವಿತ್ರ ಗೌಡದ ಮೆಸೇಜು?
ಸರಿ ಇಲ್ಲ, ಹೆಂಡ್ತಿ ಇದ್ರೂ ಅವ್ನು ಮಾಡಿದ್ದು ಸರಿ ಇಲ್ಲ, ಹೆಂಡ್ತಿ ಇದ್ದು ಈ ಅಪ್ಪ ಮಾಡಿದ್ದು ಸರಿ ಇಲ್ಲ.
ಹೆಂಡತಿ ಇದ್ರು ಅವ್ರು
ತಾನೇ ಅವ್ದು ಬುದ್ಧಿ ಹೇಳಿ ಕಳ್ಸಿದ್ರೆ ಅವ್ನ ಪಾಡ್ಗೆ ಅವ್ನು ಇರೋನು. ಇನ್ನೊಂದ್ಸಲ ಮೆಸೇಜ್ ಮಾಡಿದ್ರೆ ಕಂಪ್ಲೇಂಟ್ ಕೊಡ್ಬೋದಾಯ್ತು, ಪೊಲೀಸವ್ರು ನೋಡ್ಕೊಂಡಿರೋರು, ಪೊಲೀಸರು ಕ್ರಮ ತಗೊಂಡಿರೋರು.
ಆ ಚಾರ್ಜ್ ಶೀಟಲ್ಲಿ ಫೈಲ್ ಆಗಿರೋದು ದರ್ಶನ್ ಹೊಡೆದಾಗ ಏನೂ ಆಗಿಲ್ಲ, ಅವ್ರ ಜೊತೆ ಇದ್ದವರು ಅಂತ.
ಇದ್ದೋರು ಮಾಡೋರೆ, ಈ ಅಪ್ಪನೂ ಸೇರ್ ಮಾಡಿದ್ದಾರೆ.
ಮೇಡಮ್, ಇನ್ನೊಂದು ವಿಚಾರ, ನೀವು ಸುದೀಪ್ ಸರ್ ಅಭಿಮಾನಿ ಅಂದರೆ ಸುದೀಪ್ ಸರ್ ದರ್ಶನ್ ಸರ್ ಇಬ್ಬರು ಫ್ರೆಂಡ್ಶಿಪ್ ನಿಮ್ಗೆ ಗೊತ್ತಿದೆ. ಎಲ್ಲ ಅಭಿಮಾನಿಗಳು ಹೇಳಿದ್ದೇನೆಂದರೆ ಸುದೀಪ್ ಸರ್ ಇಷ್ಟೊತ್ತಿಗೆ ದರ್ಶನ್ ಸರ್ ಸುದೀಪ್ ಸರ್ ಜೊತೆ ಇದ್ದಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ ಅಂತ.
ಆಗ್ತಾ ಇರ್ಲಿಲ್ಲ. ಹೌದು, ಸುದೀಪೇ ಒಂದು ಲೆವೆಲ್.
ಹೆಂಗೆ ಹೇಳ್ತೀರಿ?
ಸುದೀಪ್ ಬುದ್ಧಿ ಹೇಳಿರೋರು, ಅವ್ರ ಲೆವೆಲ್ಗೆ ಇವ್ರು ತಗೊಂಡಿರೋರು, ಅವ್ರ ಬುದ್ಧಿ ಹೇಳಿ ಇವ್ರನ್ನ ದಾರಿಗೆ ತಂದಿರೋರು. ಇವ್ರ ಇಷ್ಟಕ್ಕೆ ಇವ್ರು ಹೋಯ್ತಾ ಇರಲಿಲ್ಲ.
ಮೇಡಮ್, ಅಂದರೆ ನೀವು ಹೇಳ್ತಾ ಇರೋದು ಈ ಸಾವಾಸ ದೋಷದಿಂದ ಆಗಿದೆ ಅಂತನಾ?
ಸವಸ ದೋಷ ಇವ್ರು ಮಾಡ್ಕೊಂಡಿರೋದು. ಇವ್ರ ದುಡ್ಡಿದೆ, ದುಡ್ಡಿರೋದಕ್ಕೆ ಎಲ್ಲರೂ ಬರ್ತಾರೆ, ದುಡ್ಡಿಲ್ಲ ಅಂದರೆ ಯಾರೂ ಬರಲ್ಲ. ಏನಕ್ಕಂಥದ್ದು? ಒಳ್ಳೆ ಹೆಸರು ತಗೊಂಡಿದ್ರು. ಕಾಟೇರ ಹೆಂಗೆ ಓಡ್ತು? ನಾವು ಪಿಕ್ಚರೇ ನೋಡ್ತಾ ಇರಲಿಲ್ಲ, ಕಾಟೇರ ನೋಡ್ಕೊಂಬಂದ್ವಿ.
ಓಕೆ ಮೇಡಮ್, ಫೈನಲಿ ದರ್ಶನ್ ಸರ್ಗೆ ಏನು ಹೇಳೋಕ್ಕೆ ಬಯಸ್ತೀರಾ?
ಬಿಡುಗಡೆಯಾಗಿ ಬಂದರೆ ಒಳ್ಳೇದು. ಬಂದು ಒಳ್ಳೆ ಪಿಕ್ಚರ್ ಮಾಡಿ ಅವ್ನ ಹೆಂಡ್ತಿ ಅವ್ರ ಮಕ್ಕಳು ಅಂತ ನೋಡ್ಕೊಂಡು ಸಮಾಜದಲ್ಲಿ ಇವಾಗ ಏನು ಹೆಸ್ರು ತಗೊಂಡಿದ್ದಾರೆ ಆ ಹೆಸ್ರು ತಗೊಂಡ್ರೆ ಸಾಕು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.